ವಿನಯ್ ಅವರು ಪ್ರತಾಪ್ ಯೋಗ್ಯತೆ ಬಗ್ಗೆ ಮಾತಾಡಿ ಸರಿನಾ ತಪ್ಪಾ?
ತಪ್ಪು ಮೇಡಮ್, ಅದು ಅವ್ರು ಮಾತಾಡಿದ್ದು. ಏನೇ ಇದ್ರೂ ಅವ್ರು ಮಾತಾಡಿದ್ದು ತಪ್ಪು. ವಿನಯ್ಗೆ ಏನು ಅಂದರೆ ಏನಪ್ಪ ಹಿಂಗೆ ಮಾಡ್ತಾವ್ರೆ ಅನ್ನೋದೇ ಒಂದು ಅಭಿಪ್ರಾಯ, ಬೇರೆ ಏನಿಲ್ಲ. ಪ್ರತಾಪ್ ಮಾತಾಡಿದ್ರಲ್ಲಿ ಏನು ಗೊತ್ತಾ, ಪ್ರತಾಪ್ ಬಂದು ದೊಡ್ಡೋರು ಅಂತ ಬೆಲೆ ಕೊಡ್ತಾನೆ, ಅದನ್ನು ಉಳಿಸ್ಕೋಬೇಕು. ಇವ್ರು ಉಳಿಸ್ಕೋತಾ ಇಲ್ಲ ಅಷ್ಟೇ. ಏ ಅವ್ನು ಚಿಕ್ಕ ಹುಡುಗ ಅನ್ನೋ ಒಂದು ರೀತಿಯಲ್ಲಿ ಇವರು ಅವನ ಹತ್ರ ನಡ್ಕೋತಾ ಇದ್ದಾರೆ, ಅದು ತಪ್ಪು. ಅವನೇನೇ ಚಿಕ್ಕ ಹುಡುಗ ಆಗಿರ್ಬೋದು, ಏನೇ ಮಾಡಿರ್ಬೋದು, ಅಂದರೆ ಯಾರಿಗೂ ಏಕವಚನವಾಗಿ ಮಾತಾಡಲ್ಲ, ಯಾರನ್ನೂ ಏನು ತಪ್ಪಾಗಿ ನಡ್ಕೊಳ್ಳಲ್ಲ. ಏನೋ ಅವ್ನ ನೋವು ಅವ್ನ ಕಷ್ಟ ಅವ್ನು ಇದು ಮಾಡ್ಕೋತಾನಷ್ಟೆ. ಪ್ರತಾಪ್ ಬಗ್ಗೆ ಎಲ್ಲ ಅದು ಇದು ಹೇಳೋದು ತಪ್ಪು.
ಅವ್ರು ಮಾಡಿದ್ದೆ ಅವರು ವಿನಯ್ ಹೇಳಿ ವಿನಯ್ ಅವರು ಹೇಳಿರೋದು, ಅದರಲ್ಲಿ ಏನಿಲ್ಲ. ಅವರು ಓಪನ್ ಆಗಿ ಯಾರಿಗೂ ಏನು ಹೇಳ್ತಾಯಿಲ್ಲ. ಈ ರೀತಿ
ಯೋಗ್ಯತೆ ಬಗ್ಗೆ ಮಾತಾಡಿದ್ರು, ನಿನಗೆ ಯೋಗ್ಯತೆ ಇಲ್ಲ ಆ ಥರ ಮಾತಾಡಿದ್ರು ವಿನಯ್ ಅವರು. ಸೊ ಏನಂತ
ಅವ್ರು ಮಾತಾಡಿದ ತಪ್ಪೇನೆ, ಆದ್ರೂ ಅವ್ರಿಗೆ ಇಲ್ಲ. ಆವಾಗಿಂದನೂ ಆಟ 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 ಆಡ್ಕೊಂಡು ಬಂದಿಲ್ಲ. ಆವಾಗಿಂದ ಮೋಡ ಮೂಡಿ ಥರ ಇದ್ಬಿಟ್ಟು ಸುಮ್ಮನೆ ಇದ್ಬಿಟ್ಟು ಸೈಲೆಂಟಾಗಿ ಇದ್ಬಿಟ್ಟು ಇವಾಗ ಹತ್ರ ಹತ್ರ ಬಂದಾಗ ಇವ್ರು ಆಡ್ಬಿಟ್ರೆ ಇದಾಗಲ್ಲ. ಆವಾಗಿಂದ ಆಡ್ಕೊಂಬಂದಿರೋ ವಿನಯ್, ಕಾರ್ತಿಕ ಇಬ್ಬರು ಆ ಸಂಗೀತ ಮೂರು ಜನನೇ ಆಡ್ಕೊಂಡ್ ಚೆನ್ನಾಗಿ ಆಡ್ಕೊಂಬಂದಿರೋದು ಅವ್ರು ಮೂವರೇ.
ಪ್ರತಾಪ್ ವಿನಯ್ ಬಗ್ಗೆ ಮಾತಾಡಿದಕ್ಕೆ ತಾನೇ ವಿನಯ್ ಪ್ರತಾಪ್ ಬಗ್ಗೆ ಮಾತಾಡಿರೋದು.
ಮೇಡಮ್, ಪ್ರತಾಪು ತಪ್ಪಿದೆ ಅನ್ನೋದಕ್ಕಿಂತ ವಿನಯ್ ಅವರು ಮಾತಾಡೋ ಮಾತು ಸರಿ ಇಲ್ಲ, ರಫ್ ಆ್ಯಂಡ್ ಟಫ್ ಇರೋದ್ರಿಂದ ಪ್ರತಾಪ್ ಅವ್ರು ಯಾರ ಬಗ್ಗೆ ಏನಾಗಲಿ ಯಾರು ಮಾತಾಡಬಾರ್ದು ಮೇಡಮ್. ನಾನು ಹೇಳೋದು ಪ್ರಕಾರ ಯಾರಿಗೆ ಯಾಕೆ ಯಾರ ಬಗ್ಗೆ ಮಾತಾಡಬೇಕು, ಯಾರ್ದು ಹೆಂಗಿರುತ್ತೆ ಹೇಳೋಕ್ಕಾಗಲ್ವಲ್ಲ. ಅವ್ರ ಯೋಗ್ಯತೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಇವ್ರ ಯೋಗ್ಯತೆ ಇವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಡಿಸ್ಪ್ಲೇ ಮಾಡೋದು ಚೆನ್ನಾಗಿರಲ್ಲ. ಓಕೆ, ಅದನ್ನು ಜನ ಡಿಸೈಡ್ ಮಾಡ್ತಾರೆ ಮೇಡಮ್.
ಇಲ್ಲ ಇಲ್ಲ, ಅವರೇನು ಆ ಥರ ಇವನೇ ಕೆಣಕ್ತಾನೆ, ತುಂಬ ಪ್ರವೋಕ್ ಮಾಡ್ತಾ ಇದ್ದಾನೆ. ನನಗೆ ಇರಿಟೇಟ್ ಆಯ್ತು ನೆನ್ನೆ ಅವ್ನು ಇದು ಮಾಡಿದ್ದು. ಇವನೇ ಆ ಥರ ದ್ರೋಣ ಪ್ರ ಇವನೇ ತುಂಬ ಇರಿಟೇಟ್ ಮಾಡ್ತಾನೆ. ಅವ್ನು ಕಾಲು ಕೆರ್ಕೊಂಡೋಗಿ ಅವ್ರ ಹತ್ರ ಬಾಯಿಂದ ಇರಿಟೇಟ್ ಮಾಡಿ ಅವ್ರ ಕೋಪ ಬರಂಗೆ ಮಾಡ್ತಾ ಇದ್ದಾನೆ. ಅದು ಸರಿ ಇಲ್ಲ ಅವ್ನು ಮಾಡೋದು. ಪ್ರತಾಪ್ ಚೆನ್ನಾಗಿ ಇದು ಮಾಡ್ತಾ ಇಲ್ಲ, ರಿಯಾಕ್ಟ್ ಮಾಡ್ತಾ ಇಲ್ಲ, ಬೇಕಂತ ಕೆಣಕ್ತಾನೆ. ವಿನಯ್ ಅವನ ಪಾಡಿಗಿದ್ದಾನೆ, ಮನೆಯೆಲ್ಲ ಕಟ್ಕೊಂಡು ಅವನ್ನ ಅಷ್ಟು ಪ್ರೀತಿ ಕೊಟ್ಟರು ಇವ್ನು ಬೇಕಂತ ಕೆಣಕಿ ತಾನು ಒಳ್ಳೆ ಇದು ತೊಗೊಳಕ್ಕೆ ಸಾಫ್ಟ್ ಕಾರ್ನರ್ ತೊಗೊಳೋದಕ್ಕೆ ಪಬ್ಲಿಕ್ಕಿಂದ ತುಂಬ ಇದು ಇರಿಟೇಟ್ ಮಾಡ್ತಾ ಇದ್ದಾನೆ. ಅವ್ನು ಮಾಡ್ತಿರೋ ಸರಿ ಇಲ್ಲ.
ಆ್ಯಕ್ಚುಲಿ ಅವ್ರು ಮೊದಲಿಂದನೂ ಅಷ್ಟು ಅಗ್ರೆಸಿವ್ ಮಾತಾಡ್ತಾ ಇದ್ರು, ಇವಾಗ ಅಂತಲ್ಲ, ಬ ಫಸ್ಟಿಂದನೂ ಅದೇ ಥರ ಮಾತಾಡ್ತಾ ಇದ್ರು. ಅವ್ರು ಅದನ್ನೇ ಮುಂದುವರ್ಸ್ಕೊತ ಹೋಗಿದ್ದಾರೆ ಅಂತ ಅನ್ನಿಸ್ತದೆ ನಮಗೆ, ನೋಡೋರಿಗೆ ಹಂಗೆ ಅನ್ನಿಸ್ತದೆ ಅಷ್ಟೇ.
ಅದು ತಪ್ಪು. ಮನುಷ್ಯನ ಒಬ್ಬನ ಯೋಗ್ಯತೆ ಬಗ್ಗೆ ಮಾತಾಡೋ ಅರ್ಹತೆ ಇರಲ್ಲ. ಅವನು ಅವಂದು ಹರ್ತ್ಕೋಬೇಕು, ಇವ್ನು ಇವಂದಿರುತ್ತೆ, ಅವಂದು ಅವಂದಿರುತ್ತೆ. ಅದು ಬೇರೆಯವ್ರ ಬಗ್ಗೆ ಅರ್ಹತೆ ಬಗ್ಗೆ ಯಾರೂ ಮಾತಾಡಬಾರ್ದು, ಯಾರ ಬಗ್ಗೆ ಯಾರೂ ಮಾತಾಡಬಾರ್ದು. ಅವ್ರವ್ರದ್ದು ಅವ್ರವ್ರ ಯೋಗ್ಯತೆ ಅಷ್ಟೆ.
ಅದು ಸರಿ ಇಲ್ಲ, ಅದು ಸರಿ ಇಲ್ಲ. ಯಾಕೆಂದರೆ ಅವ್ರವ್ರ ಯೋಗ್ಯತೆ ಅವ್ರವ್ರಿಗೆ ಗೊತ್ತಿರುತ್ತೆ, ಅವ್ರ ಬಗ್ಗೆ ಮಾತಾಡಬಾರ್ದಿತ್ತು. ಅವ್ರು ಫಸ್ಟ್ ಅವ್ರ ಯೋಗ್ಯತೆ ಮತ್ತು ನೋಡಬೇಕಿತ್ತು. ಇಷ್ಟನೇ ಆಗಲ್ಲ ನನಗೆ ಅವನ್ನ. ಅವ್ರು ಹೋದರೆ ಒಳ್ಳೇದು. ಹಾಂ ಹೌದು, ನೆನ್ನೆ ಕೇಳ್ತಾ ಇದ್ರಲ್ಲ ಅವರು, ಕಿರ್ ಕೀರ್ತಿಯವರು ಮತ್ತು ಅವರು ಹೋಗಿದ್ರಲ್ಲ ಜಾಹ್ನವಿಯವರು, ಕೇಳ್ತಾಯಿದ್ರು, ಇಲ್ಲ ಅಂತ ಹೇಳ್ತಾರೆ.
ತಪ್ಪು. ಅವ್ರವ್ರ ಯೋಗ್ಯತೆ ಅವ್ರವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಡ್ರೋನ್ ಪ್ರತಾಪ್ಗೆ ಏನು ಯೋಗ್ಯತೆ ಇದೆಯೋ ಅದನ್ನು ಅವ್ನು ಆಡ್ತಿದ್ದಾನೆ, ವಿನಯ್ಗೆ ಏನು ಯೋಗ್ಯತೆ ಇದೆಯೋ ಅದನ್ನು ಅವ್ನು ಆಡ್ತಿದ್ದಾನೆ.
ಅದೇ ಅವ್ರ ಎಫರ್ಟ್ಸ್ ಹಾಕಿ ಅವ್ರು ಆಡಿದ್ದಾರೆ. ಪ್ರತಾಪ್ ಟಾಪ್ ಟೂ ಅಲ್ಲಿ ಬಂದೇ ಬರ್ತಾನೆ ಪಕ್ಕ. ಅವ್ನು ಹೇಳಿದ ತಪ್ಪು, ವಿನಯ್ ಹೇಳಿದ ತಪ್ಪು ತಪ್ಪು. ಹ್ಞೂ
ಅದು ತಪ್ಪೇ. ಅದು ಅವರು ರ್ಯಾಶ್ ರ್ಯಾಶ್ ವರ್ಡ್ ಯೂಸ್ ಮಾಡ್ತಾರೆ, ಆದರೆ ಆ ಥರ ಟ್ರಿಗರ್ ಮಾಡೋ ಥರ ಮಾಡೋದೇ ಪ್ರತಾಪ್ ಅಲ್ವಾ? ಟ್ರಿಗರ್ ಮಾಡಿ ಮಾಡಿ ಮಾತಾಡ್ಸೋ ಥರ ಮಾಡ್ತಾರೆ.
ಸರಿ, ಅದು ತಪ್ಪು ಮ್ಯಾಮ್. ಅದು
ಇಲ್ಲ, ತಪ್ಪು. ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡಬಾರ್ದಲ್ವ?